ನಾನು ಭೀಮರಾಜ್ ಕಠಾರೆ ಆ, ಹಾಗೂ ನಮ್ಮ ಜೊತೆ ಶ್ರೀ ವೆಂಕಟೇಶ್ ಕಾಟ್ವೆ ಅವರು, ಶ್ರೀ ಅನಿಲ್ ಮಿಸ್ಕಿನ್ ಅವರು, ಶ್ರೀ ಪ್ರಕಾಶ್ ದ- ದರ್ಬಂದಿನವರು, ಅದೇ ರೀತಿ ಶ್ರೀ ರಾಘು ಭಾಣಿಗೆ ಅವರು ಮತ್ತು ಸಂಜು ಕಾಟ್ವೆ ಅವರು, ತಮ್ಮೆಲ್ಲರಿಗೂ ಕೂಡ S S K ಮೆಲೋಡಿಸ್ ವತಿಯಿಂದ ಎಲ್ಲ ಪತ್ರಕರ್ತ ಆ, ಬಂಧುಗಳಿಗೆ, ಮಿತ್ರರಿಗೆ ನಾವು ಅನಂತ ಧನ್ಯವಾದಗಳನ್ನು ಹೇಳ್ತೇವೆ. ಯಾಕಂದರೆ ಮೊಟ್ಟ ಮೊದಲಿಗೆ ಇದು ಪ್ರೆಸ್ ಮೀಟ್ ಮಾಡಲಿಕ್ಕೆ ತಾವು ಅನುವು ಮಾಡಿಕೊಟ್ಟಿದ್ದಕ್ಕಾಗಿ ಧನ್ಯವಾದ. ನಾವು ಹೇಳೋದೇನೆಂದರೆ, ನಾಳೆ ದಿನ ಅಂದರೆ ದಿನಾಂಕ ಇಪ್ಪತ್ತ್ಮೂರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಹುಬ್ಬಳ್ಳಿಯ ಸವಾಯಿ ಗಂಧರ್ವ ಹಾಲ್ನಲ್ಲಿ ವಿ ಎ ಕೆ ಫೌಂಡೇಶನ್ ಇವರ ಅಡಿಯಲ್ಲಿ S S K ಮೆಲೋಡೀಸ್ ಅಂತ ಹೇಳಿ ಹಿಂದಿ ಮತ್ತು ಕನ್ನಡ ಚಿತ್ರಗೀತೆಗಳ ಕರೋಕೆ ಸಂಗೀತ ಸಂಜೆ ಏರ್ಪಡಿಸಲಾಗಿದೆ. ಇದರ ಮುಖ್ಯ ಉದ್ದೇಶ ಏನಂದರೆ, S S K ಸಮಾಜದಲ್ಲಿ ಬಹಳಷ್ಟು ಜನ ಕಲಾವಿದರಿದ್ದಾರೆ. ಅವರೆಲ್ಲರನ್ನೂ ಕೂಡ ಒಂದು ವೇದಿಕೆ ಕಲ್ಪಿಸಿ ಅವರಲ್ಲಿರುವಂತಹ ಪ್ರತಿಭೆ, ಅವರಲ್ಲಿರುವಂತಹ ಒಂದು ಟ್ಯಾಲೆಂಟನ್ನು ಸಮಾಜದ ಸಮ್ಮುಖದಲ್ಲಿ ಆ, ಏರ್ಪಡಿಸಬೇಕು, ಸಮಾಜದ ಸಮ್ಮುಖದಲ್ಲಿ ತರಬೇಕು ಅನ್ನುವಂತಹ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಈ ಸಂಗೀತ ಸಂಜೆಯಲ್ಲಿ ಆ, ಅದರಲ್ಲಿ ಚಲನಚಿತ್ರ ಗೀತೆಯಾಗಿರ್ಬೋದು, ಭಾವಗೀತೆಗಳಾಗಿರ್ಬೋದು, ಭಕ್ತಿಗೀತೆಗಳಾಗಿರ್ಬೋದು, ನಾನಾ ವಿಧದ ಹಾಡುಗಳನ್ನು ನಾವು ಇದರಲ್ಲಿ ತರ್ತಾ ಇದ್ದೇವೆ. ಇದರಲ್ಲಿ ಒಟ್ಟು ಇಪ್ಪತ್ತೆರಡು ಕಲಾವಿದರು ಭಾಗವಹಿಸ್ತಾ ಇದ್ದಾರೆ. ಹದಿನೈದು ಜನ ಪುರುಷ ಕಲಾವಿದರು ಹಾಗೂ ಏಳು ಜನ ಮಹಿಳಾ ಕಲಾವಿದರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಮುಖ್ಯ ಪ್ರಾಯೋಜಕರಾಗಿ ವಿ ಎ ಕೆ ಫೌಂಡೇಶನ್ ಅವರು ಇದನ್ನು ನೇತೃತ್ವ ವಹಿಸಿ ನಮಗೆಲ್ಲ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಸಮಾಜದ ಎಲ್ಲ ಗಣ್ಯ ವ್ಯಕ್ತಿಗಳು ಮತ್ತು ಹುಬ್ಬಳ್ಳಿಯ ಮಹಾನಗರದ ಮತ್ತು ಧಾರವಾಡದ ಅನೇಕ ಮಹನೀಯರು, ಮಹಾಪುರುಷರು, ಆ, ಹಿರಿಯರು, ಧುರೀಣರು ಈ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ಒಳ್ಳೆಯದಾಗಲಿ ಅಂತ ಹೇಳಿ ಅವರು ಕೂಡ ಶುಭವನ್ನು ಕೋರಿದ್ದಾರೆ.
ಈ ಕಾರ್ಯಕ್ರಮದಲ್ಲಿ ಒಂದು ವಿಶೇಷ ಏನಂದರೆ, ನಮ್ಮ ಸಮಾಜದ ಅನೇಕ ದಿಗ್ಗಜರು, ಅಂದರೆ ಅವರು ಕಲೆಯಲ್ಲಿ ಆಗಿರ್ಬೋದು, ಸಂಗೀತದಲ್ಲಿ ಆಗಿರ್ಬೋದು, ತಮ್ಮ ಒಂದು ಕಲೆ ಮತ್ತು ಸಂಗೀತದಿಂದ ಆ, ಹೆಸರುವಾಸಿಯಾಗಿ ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದಂತಹ ಆ, ಗುರುಗಳಿಗೆ, ಅಂದರೆ ಈ ನಾಕೋಡ್ ಬಂಧುಗಳಿಗೆ ಮತ್ತು ಬಾಕಳೆ ಶ್ರೀಕಾಂತ್ ಬಾಕಳೆ ಅವರಿಗೆ ಮತ್ತು ಈ ಕೀಬೋರ್ಡ್ ಆರ್ಟಿಸ್ಟ್ ಆದಂತಹ ರಾಮಚಂದ್ರ ಸಾ ಹಬೀಬ್ ಹಾಗೂ ತುಕಾರಾಮ್ ಕಠಾರೆ ಇವರನ್ನೆಲ್ಲರನ್ನು ನಾವು ಸನ್ಮಾನ ಮಾಡುವಂತಹ ಒಂದು ದೊಡ್ಡ ವಿಚಾರವನ್ನು, ದೊಡ್ಡ ಒಂದು ಕಾರ್ಯಕ್ರಮವನ್ನು ಈ ಇದರಲ್ಲಿ ಹಮ್ಮಿಕೊಳ್ತಾ ಇದ್ದೇವೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಮಾಜದವರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಯಾಕಂದರೆ ಈ ಮನರಂಜನಾ ಕಾರ್ಯಕ್ರಮ ಅಂದರೆ ಸಮಾಜದಲ್ಲಿ ಸಾಮರಸ್ಯ ತರುವಂತಹ ಕೆಲಸವಾಗಿದೆ. ಎಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದೇ ಮನಸ್ಸಿನಿಂದ ಆ ಒಂದು ಏನು ಮನರಂಜನೆ ಪಡ್ಕೊಂಡು ಎಲ್ಲರಲ್ಲಿ ಒಂದು ಉತ್ತೇಜನದ ಭಾವ, ಒಳ್ಳೆಯ ವಿಚಾರ, ಸದ್ಭಾವ ಎಲ್ಲರಲ್ಲಿ ಬರುವಂತಹ ಸ- ಪ್ರಸಂಗ ಮತ್ತು ಸಂಗತಿಯಾಗಿರೋದ್ರಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಈ ಬರುವ ದಿನಗಳಲ್ಲಿ ಬಹಳಷ್ಟು ನಾವು ಇನ್ನೂ ಅನೇಕ ಸಮಾಜಮುಖಿ ಯೋಜನೆಗಳನ್ನು ಹಾಕ್ಕೊಳ್ತಾ ಇದ್ದೇವೆ. ಅದೆಲ್ಲ ಬರುವ ದಿನಗಳಲ್ಲಿ ನಾವು ತಮಗೆ ಕಾಲ ಕಾಲಕ್ಕೆ ತಿಳಿಸ್ಕೊಡ ತಿಳಿಸ್ತಾ ಇದ್ದೇವೆ.
ಇನ್ನು ನೋಡುವ ನಾನೇನು ಫೋನ್ ಮಾಡಿದ್ದೇನೆ ಇದು ನೋಡ್ಕೊಂಡು.
ಏನು ಆಡಿಷನ್ ಮಾಡಿದಿರಾ, ಏನು ಮಾಡಿದಿರಿ, ಹೆಂಗೆ ಸೆಲೆಕ್ಷನ್?
ಆ, ಸರ್, ಇದರಲ್ಲಿ ಇಪ್ಪತ್ತೆರಡು ಕಲಾವಿದರನ್ನ ನಾವು ಸೇರಿಸೋಕ್ಕಿಂತ ಮುಂಚೆ ಒಂದೇನು ಕಾನ್ಸೆಪ್ಟ್ ನಾವು ಇಟ್ಕೊಂಡಿದ್ವಿ ಅಂದರೆ, ಕಲಾವಿದರು ಮಿನಿಮಮ್ ವೇದಿಕೆ ಮೇಲೆ ಅವರು.